ರೈತ ದಸರಾದಲ್ಲಿ ನಾಡಿನ ತಳಿಗಳಿಗೆ ಅತಿ ಹೆಚ್ಚು ಪ್ರಾಧಾನ್ಯತೆಯನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ರೈತರು ತಾವು ಸಾಕಿರುವಂತಹ ಹಳ್ಳಿಕಾರ್ ಎತ್ತುಗಳನ್ನ ಕೂಡ ರೈತ ದಸರಾದ ಮೆರವಣಿಗೆಗೆ ಕರೆತಂದಿದ್ದಾರೆ. ಸೊ ಎಲ್ಲಿಂದ ಬಂದಿದ್ದಾರೆ, ಎಷ್ಟು ಜೊತೆ ಎತ್ತುಗಳು ಬಂದಿವೆ, ಎಲ್ಲವನ್ನು ಕೂಡ ಕೇಳ್ತಾ ಹೋಗೋಣ.
ನಾವು ಬನ್ನೂರಿಂದ ಬಂದಿದ್ದೀವಿ, ಹಳ್ಳಿಕಾರ್ ತಳಿ ಅಂತ. ಇಲ್ಲ, ಇದು ಪ್ರದರ್ಶನ ಹಳ್ಳಿಕಾರು. ಯಾಕೆ ಅಂತಂದ್ರೆ ಇವತ್ತು ಹಳ್ಳಿಕಾರ್ ತಳಿಗಳು ನಾಶ ಆಗ್ತಾ ಇದೆ. ಅದನ್ನ ಉಳ್ಕೊಳ್ಳೋದಕ್ಕೆ ಇವತ್ತು ದಸರಾದ ಏನು ಜಂಬೂ ಸವಾರಿ ಇದೆ, ಆ ಒಂದು ಪ್ರಯುಕ್ತ ರೈತ ದಸರಾ ಅಂತೇಳಿ ಹಳ್ಳಿಕಾರ್ ತಳಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಸರ್ಕಾರ ಮಾಡಿದೆ. ಅದಕ್ಕೆ ತಗೊಬಂದಿದ್ದೀವಿ. ಮತ್ತು ಇದ್ರ ಏನಪ್ಪ ಅಂದರೆ, ಈ ತಳಿ ಇಲ್ದಂತಾನೆ ಈಗ ಆಧುನಿಕ ಅಂತೇಳಿ ವಿದೇಶಿ ತಳಿಗಳು ಬಂದು ರೈತ ಹಾಲು ಕರೆದು ಹಾಳಾಗೋಗಿದೆ. ಹಸುನೇ ಅಲ್ಲ ಅದು. ಈ ಹಳ್ಳಿಕಾರ್ ತಳಿಗಳು ಇದನ್ನ ಅಳಿವಿನಂಚಿಗೆ ಹೋಗಿದೆ. ಇದು ಇದ್ರೇನೆ ನಮ್ಮ ರೈತ, ಈ ಪ್ರಕೃತಿ ಎಲ್ಲ ಉಳಿಯೋದು. ನೋಡಿ, ಹಳ್ಳಿಕಾರ್ ತಳಿನಲ್ಲಿ ಒಂದು ಹಸುನಲ್ಲಿ 30 ಎಕರೆ ಬೇಸಾಯ ಮಾಡ್ಬೋದು, ತೊಪ್ಪೆ, ಸಗಣಿ, ಗಂಜಲದಿಂದ. ಇವತ್ತು ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಹೇಳ್ತಾರೆ, ಹವಾಗುಣ ಬದಲಾವಣೆ, ಅದು ಈ.